ವಿಶ್ವ ಭ್ರಾತೃತ್ವ ಭಾವನೆಯನ್ನು ಮೂಡಿಸಲು ಹಿಂದೂ ಸಮ್ಮೇಳನ, ಪ್ರಚಾರಕ ನರೇಂದ್ರಜಿ ಅಭಿಮತ. ತೇರದಾಳದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ನಡೆದಿರ್ತಕ್ಕಂಥ ವಿರಾಟ ಹಿಂದೂ ಸಮ್ಮೇಳನ ಸಂಚಾಲನಾ ಸಮಿತಿಯ ಆಶ್ರಯದಲ್ಲಿ ಶ್ರೀ ಅಲ್ಲಮಪ್ರಭು ವೇದಿಕೆಯಲ್ಲಿ ಹಿಂದೂ ಸಮ್ಮೇಳನದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗಂಗಾಧರ ದೇವರು ವಹಿಸಿದ್ರು. ಶಿವಶಂಕರ ಶಿವಾಚಾರ್ಯರು, ಪುಷ್ಪದ ದಾನಿಗೊಂಡು ಕಂಬಳಿ ಮಠದ ಶರಣಬಸವೇಶ್ವರರು ಮಾತನಾಡಿದರು. ಅನೇಕ ತಾಯಂದಿರು ಸೇರಿದಂತೆ ಅನೇಕ ಮಹನೀಯರಿಂದ ಬೃಹತ್ ಶೋಭಾಯಾತ್ರೆ ಜರುಗಿತು.
ಸೆಕ್ಯುಲರಿಸಮ್ ಅಂತನ್ನುವಂಥದ್ದೊಂದು ಸಂವಿಧಾನದೊಳಗೆ ನಾವೆಲ್ಲ ಸೆಕ್ಯುಲರ್ಗಳು. ಈಗೇನು ಹೊಡ್ಯಾಕತ್ತಾರಲ್ಲ, ನಾವು ಲಿಂಗಾಯತರು, ನಾವು ಸೆಪ್ರೇಟ, ನಾವು ಹಿಂದೂ ಧರ್ಮದ ಭಾಗ ಅಲ್ಲ, ನಮಗ ಹಿಂದೂ ಸಂಬಂಧ ಇಲ್ಲ, ಹಿಂದೂ ಅಂದ್ರೆ ನಾವು ಅಲ್ಲ, ನಮ್ದು ಸೆಪ್ರೇಟ್ ಲಿಂಗಾಯತ ಧರ್ಮ ಅಂತ ಏನು ಅನ್ನಕತ್ತಾರಲ್ಲ, ಸೆಕ್ಯುಲರಿಸಮ್.
ವೇದಿಕೆ ಯಾರದ್ದು? ಅಲ್ಲಮ ಪ್ರಭು ವೇದಿಕೆ. ಈ ಕಡೆ ಇರೋರು ಯಾರು? ಶ್ರೀಕೃಷ್ಣ ಪರಮಾತ್ಮ. ಮೇಲೆ ಧ್ವಜದಲ್ಲಿರೋರು ಯಾರು? ಶ್ರೀರಾಮಚಂದ್ರ ಪ್ರಭು. ಆ ಕಡೆ ಇರೋರು ಯಾರು? ವಿಶ್ವಗುರು ಬಸವೇಶ್ವರರು. ಒಟ್ಟಾರೆಯಾಗಿ ಈಗಿನ ಕಾಲದಲ್ಲಿರುವಂತಹ ಅನೇಕ ದ್ವಂದ್ವಗಳಿಗೆ, ಅನೇಕ ಪ್ರಶ್ನೆಗಳಿಗೆ ಇದೊಂದು ವೇದಿಕೆ ಮಹಾನ್ ಉತ್ತರವಾಯಿತು. ನಾನು ಯಾವುದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಆದ್ರೆ ಉತ್ತರವಂತೂ ಆಯ್ತು. ಮಹನೀಯರೇ, ನಾವೆಲ್ಲರೂ ಇತಿಹಾಸದಲ್ಲಿ ಓದ್ತೇವೆ. ಮುಗಿದೆಯೋ ಇಲ್ಲವೋ, ನನಗಂತೂ 100ಕ್ಕೆ 100ರಷ್ಟು ಅಭಿಮಾನ. ಸಿಟ್ಟಾಗ್ಬೇಡಿ, ವೈಯಕ್ತಿಕವಾಗಿ ನನಗೆ ಅಭಿಮಾನ. ಯಾಕೆ ನನಗೆ ನನ್ನ ಧರ್ಮದ ಮೇಲೆ ಅಭಿಮಾನ? ಧರ್ಮದ ಮೇಲೆ ಅಷ್ಟೇ ಅಲ್ಲ, ಧರ್ಮಾನುಯಾಯಿಗಳ ಮೇಲೆ. ಎಷ್ಟು ಆಕ್ರಮಣಗಳನ್ನ ಸಹಿಸಿಕೊಂಡು ತಮ್ಮ ಜೀವ ತ್ಯಾಗ ಮಾಡಿ ತಮ್ಮ ನೆತ್ತರನ್ನ ಹರಿಸಿ ಇಂದಿನ ಪೀಳಿಗೆಯವರೆಗೂ ಕೂಡ ಧರ್ಮವನ್ನ ಅನುಚ್ಚಾನವಾಗಿ ಹರಿಸಿಕೊಂಡು ಬಂದರಲ್ಲ, ಪ್ರಭಾವಿಸಿಕೊಂಡು ಬಂದರಲ್ಲ, ಅವರೆಲ್ಲರ ಮೇಲೂ ನನಗೆ ಅಭಿಮಾನ. ಸ್ವಲ್ಪ ಇತಿಹಾಸ ನೋಡೋಣ ನಾವು. ನಾವು ಇತಿಹಾಸದ ಪುಸ್ತಕಗಳಲ್ಲಿ ಮೆಸಪೋಟಮಿಯನ್ ನಾಗರಿಕತೆ, ಬ್ಯಾಬಿಲೋನಿಯನ್ ನಾಗರಿಕತೆ, ಇಷ್ಟೆಲ್ಲ ನಾಗರಿಕತೆಗಳ ಪಟ್ಟಿಗಳನ್ನೆಲ್ಲ ಓದ್ತಾ ಹೋಗ್ತೀವಲ್ಲ, ಈ ಎಲ್ಲಾ ನಾಗರಿಕತೆಗಳೆಲ್ಲಿದ್ದಾವೆ ಈಗ? ಯಾವ್ದಾದ್ರು ವಿಚಾರ ಮಾಡಿದ್ದೀರಾ? ಎಲ್ಲವೂ ಮುಂದೆ ಮುಂದೆ ಬಂದಿರುವಂತಹ ಅನೇಕ ವಿಚಾರಗಳಿಗೆ, ಅನೇಕ ಕ್ರಾಂತಿಗಳಿಗೆ, ಅನೇಕ ಅನೇಕ ಹೋರಾಟಗಳಿಗೆ ತುತ್ತಾಗಿ ತಮ್ಮ ನೆಲದ, ತಮ್ಮ ಜಲದ, ತಮ್ಮ ಸಾಂಸ್ಕೃತಿಕ ಗೊತ್ತು ಗುರಿಗಳನ್ನೇ ನಾಶ ಮಾಡಿಕೊಂಡು ಅವುಗಳಲ್ಲಿ ವಿಲೀನವಾದವು. ಎಲ್ಲ ಇರಾನ್ ಆದ್ವು. ಈಗ ನಾವೆಲ್ಲ ಈಗ ನಾರ್ಸ್ ಅಂತ ಒಂದು ಧರ್ಮವನ್ನೇ ಪಾಲನೆ ಮಾಡ್ತಿದ್ರು. ಮಾರ್ವೆಲ್ ಮೂವೀಸ್ಗಳಲ್ಲಿ ಬಿಟ್ರೆ ಥಾರ್ ಅನ್ನೋ ದೇವರನ್ನ ನಾವೆಲ್ಲೂ ನೋಡೋದೇ ಇಲ್ಲ. ಅವನು ಕೂಡ ಕ್ರಿಶ್ಚಿಯಾನಿಟಿ ಒಳಗೆ ವಿಲೀನ ಆಗೋಯ್ತು. ಕೆಲವೊಂದಿಷ್ಟು ಆಕ್ರಮಣಕಾರರ ಧರ್ಮಗಳಲ್ಲಿ ವಿಲೀನ ಆಗೋದ್ವು. ಆದ್ರೆ ಒಂದೇ ಒಂದು ಧರ್ಮ ಆಕ್ರಮಣಕಾರರ ಆಕ್ರಮಣಗಳಿಗೆ ಎದೆಗುಂದಲಿಲ್ಲ.
ದುಡ್ಡು ಕೊಟ್ಟು ಮತಾಂತರ ಮಾಡುವವರ ದುರಾಸೆಗಳಿಗೆ ಕಿವಿಗೊಡಲಿಲ್ಲ, ಕಿಸೆಯನ್ನೊಡ್ಡಲಿಲ್ಲ. ಹಲವಾರು ಶತಶತಮಾನಗಳಿಂದಲೂ ಕೂಡ ಪ್ರತ್ಯುತ್ತರವಾಗಿ ನಿಂತು ಒಂದೇ ಒಂದು ಧ್ವಜ ಈಗಲಾದರೂ ಹಾರಾಡ್ತಿದೆ ಅಂದ್ರೆ ಅದು ನಮ್ಮ ಹೈಂದವ ಧರ್ಮ, ನಮ್ಮ ಸನಾತನ ಧರ್ಮದ ಮಾತ್ರವೇ. ಅದಕ್ಕಾಗಿ ನನಗೀ ಧರ್ಮದ ಮೇಲೆ ಅಭಿಮಾನ, ನಮ್ಮ ಧರ್ಮದ ಮೇಲೆ ನಮಗೆ ಅಭಿಮಾನ. ಸ್ವಲ್ಪ ನೋಡೋಣ, ನಮ್ಮ ಇತಿಹಾಸದುದ್ದಕ್ಕೂ ನಾವು ಮಾಡಿಕೊಂಡು ಬಂದಿರತಕ್ಕಂಥ ಕ್ರಾಂತಿ ಅಂತದ್ದು ಅಥವಾ ನಮ್ಮವರ ಕ್ರಾಂತಿ ಅಂತದ್ದು. ಇಲ್ಲೆಲ್ಲ ತಾಯಂದಿರು ಇದ್ದೀರಿ, ಬಹಳಷ್ಟು ಉದಾಹರಣೆಗಳನ್ನ ಕೊಡೋದಿಲ್ಲ. ಸಾವಿರ ಸಾವಿರ ತಾಯಂದಿರು, ಸಾವಿರ ಸಾವಿರ ಮಹಿಳೆಯರು ಅದೆಷ್ಟು ಆಕ್ರಮಣಕಾರರಿಗೆ ಉತ್ತರವನ್ನು ಕೊಟ್ಟರು ಅನ್ನೋದು ಪಟ್ಟಿಯಲ್ಲೂ ಕೂಡ ಸಾಲೋದಿಲ್ಲ. ಇಲ್ಲೇ ವೇಷಗಳಲ್ಲಿ ಒನಕೆ ಓಬವ್ವ ಇದ್ದಳು, ಕಿತ್ತೂರಾಣಿ ಚೆನ್ನಮ್ಮ ಇದ್ರು, ಇದು ಅದೆಷ್ಟೋ ಪಟ್ಟಿಗಳಲ್ಲಿ ಗುರುತೇ ಇರದಂತಹ ಅನೇಕ ನಾರಿ ಮಹಿಳೆಯರು ಇರಬಹುದು. ಮೊದಲನೇದಾಗಿ ನಾವು ಉತ್ತರ ಕೊಡೋದು ಗುಜರಾತಿನ ರಾಣಿ ನಾಯಕಿ ದೇವಿಯನ್ನ. ನಾವೆಲ್ಲರೂ ಮೊಹಮ್ಮದ್ ಗೋರಿ ಪೃಥ್ವಿರಾಜ್ ಚೌಹಾಣರ ನಡುವೆ ನಡೆದಿರುವಂತಹ ಯುದ್ಧದಲ್ಲಿ ಮೊಹಮ್ಮದ್ ಗೋರಿ ಎರಡನೇ ಸಲ ಗೆದ್ದ, ಪೃಥ್ವಿರಾಜ್ ಚೌಹಾಣ್ ಎರಡನೇ ಸಲ ಸೋತ ಇತ್ಯಾದಿ ಪಟ್ಟಿಗಳನ್ನ ಹೇಳ್ತೇವೆ. ಆದರೆ ಇತಿಹಾಸದಲ್ಲಿ ಒಂದೇ ಒಂದು ರಾಣಿ ಕಡಿಮೆ ಸೈನ್ಯವನ್ನಿಟ್ಟುಕೊಂಡು ಮೌಂಟ್ ಅಬು ಪರ್ವತಗಳ ಶ್ರೇಣಿಯಲ್ಲಿ ಬರುತ್ತಿರುವಂತಹ 1178 ಆ ಒಂದು ಮೊಹಮ್ಮದ್ ಗೋರಿಯ ಸೈನ್ಯಕ್ಕೆ ಯಮದಂತಾಗಿ ಯಮಳಂತಾಗಿ ಆ ಎಲ್ಲಾ ಸೈನ್ಯವನ್ನ ಸಂಹಾರ ಮಾಡಿ ಮೊಹಮ್ಮದ್ ಗೋರಿ ಮತ್ತೊಮ್ಮೆ ಚೇತರಿಸಿಕೊಳ್ಳದಂತೆ ಪ್ರಹಾರ ಮಾಡಿ ಅವಳನ್ನ ಸೋಲಿಸಿದ್ರಲ್ಲ, ಆ ನಾಯಕಿ ದೇವಿಯನ್ನ ನಾವೀಗ ನೆನೆಸ್ಕೊಳ್ಬೇಕು. ಮತ್ತೆ ಅದೇ ರಕ್ಷಕರವರು, ನಾವೀಗೇನ್ ಗೋರಕ್ಷಣೆ ಮಾಡ್ತಿದೀವಲ್ಲ, 66 ಜನ. ನಿಮಗೆ ಹೇಳಿದ್ರೆ ನೀವು ಒಪ್ತಿರೋ ಇಲ್ವೋ, 66 ಜನರನ್ನ ಆಂಗ್ಲ ಸರ್ಕಾರ, ಬ್ರಿಟಿಷ್ ಸರ್ಕಾರ ಹೇಗೆ ಕೊಂದಿರಬಹುದು? ಪಿತೂರಿ ಇರುತ್ತೆ ಗೊತ್ತಲ್ಲ, ತುಫಾನ್ ಹಿಂಗ್ ಗುಂಡ್ ಹಾಕಿ ಹಿಂಗ್ ಹೊಡೆ, ಏನಂತಾರೆ ಅದಕ್ಕ?
ತುಫಾಕಿ, ಫಿರಂಗಿ, ತೋಪು.
ಪಿರಂಗಿ, ತೋಪು ತೋಪು ತೋಪಿಗೆ ಅವ್ರ ಎದೆಯನ್ನ ಅಡ್ಡವಾಗಿಟ್ಟು ತೋಪನ್ನು ಹಾರಿಸೋದು, ಛಿದ್ರ ಆಗಿ ಹೋಗೋದು ಅವ್ರ ಎದೆ, ಇಡೀ ಶರೀರ. ಯಾವುದಕ್ಕಾಗಿ? ಧರ್ಮಕ್ಕಾಗಿ. ವರ್ಯಂ ಸಿಂಗ್ ಚಿಕ್ಕವನಿದ್ರು, ಸ್ವಲ್ಪ ಹೈಟ್ ಅಷ್ಟು ಇರ್ಲಿಲ್ಲ, ಸ್ವಲ್ಪ ಸಣ್ಣವನು. ಅವನ ಹೈಟ್ ಅನ್ನ, ಅವನ ಎತ್ತರವನ್ನೇ ಇವರು ಎಲ್ಲರೂ ವ್ಯಂಗ್ಯ ಮಾಡ್ಲಿಕ್ಕೆ ಅಲ್ಲೇ ಹೊಲದಲ್ಲೇ ಬಿದ್ದರು. ಸಾವಿಗೆ ಅನ್ಸಲಿಲ್ಲ ವರ್ಯಂ ಸಿಂಗ್. ಓಡೋಡಿ ಬಂದ, ಕಲ್ಲನ್ನ ಹರಿಸಿದ, ಕಲ್ಲಿನ ಕುಟ್ಟರಿಯನ್ನ ಮಾಡ್ದ, ಮೇಲ್ಗಡೆ ನಿಂತ್ಕೊಂಡ, ಕರ್ರು ಸರಿಯಾಗ ಪಿರಂಗಿ ಅದೇನ್ ತೋಪಿದೆ ಎದೆಗೆ. ಸಂತರಿಂದ ಸಂತರಿಗೆ, ಪಾಲಕರಿಂದ ಮಕ್ಕಳಿಗೆ, ಮಕ್ಕಳಿಂದ ಅವರ ಮೊಮ್ಮಕ್ಕಳಿಗೆ ಹರಿತಾ ಬಂತ ವಿಚಾರಧಾರೆ. ಇಂತಹ ವಿಚಾರಧಾರೆಗಳಿಂದ ಭಾರತ ಇಂದಿಗೂ ಜೀವಂತವಾಗಿ ಉಳಿಯಿತು ಮಹನೀಯರೇ. ಎಲ್ಲರ ತ್ಯಾಗಗಳನ್ನ ನೆನೆಸಿಕೊಳ್ಳೋಣ, ಒಗ್ಗಟ್ಟಾಗಿ ಬಾಳೋಣ. ನಾನಿಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರೆ ನೀವು ತಪ್ಪಾಗಿ ತಿಳ್ಕೋಬಾರ್ದು. ರಾಜಕೀಯ ಪಕ್ಷಗಳನ್ನ ಬಿಡಿ, ಧರ್ಮ ಅಂತ ವಿಷಯಕ್ಕೆ ಬಂದಾಗ ಎಲ್ಲರೂ ಒಂದಾಗಿ, ಧರ್ಮ ಅಂತ ಬಂದಾಗ ಎಲ್ಲರೂ ಒಂದಾಗಿ. ಬಿಜೆಪಿನೋ ಕಾಂಗ್ರೆಸ್, JDS ಮತ್ತೆ ಯಾವ ಪಕ್ಷಗಳನ್ನು ಮುಖ ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಒಗ್ಗಟ್ಟಿನಲ್ಲೇ ಬಲ ಇರೋದೀಗ. ಅನೇಕ ನಮ್ ಕಡೆ ಏನಾದ್ರೂ ಕೊಡ್ಲಿಕ್ಕಾಗತ್ತ ಅಂದ್ರೆ ಅದು ಧಾರ್ಮಿಕ ಪ್ರಜ್ಞೆಯನ್ನ ಮಾತ್ರವೇ. ಮೊದಲನೆಯದಾಗಿ ತಾಯಂದಿರು, ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿರಬಹುದು, ವಿದ್ಯಾರ್ಥಿನಿಯರಿಗಾಗಿರಬಹುದು, ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಹೇಳುವಂತಹ ಪಾಲಕರು ನೀವಾಗಿ. ನಮಗೆ ಮತಾಂತರ ಮಾಡುವಂತಹ ಮಿಷನರಿಗಳು ಫಂಡಿಂಗ್ ಮಾಡ್ತಾ ಮಾಡ್ತಾವ್ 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 ಅಷ್ಟು ಫಂಡಿಂಗ್ ಮಾಡಿ ಮತಾಂತರ ಮತ್ತವರನ್ನು ಕರೆಸ್ಕೊಳ್ಳುವಷ್ಟು ಕೆಳಮಟ್ಟದೊಳಗೆ ನಾವು ಹೋಗೋದು ಬೇಡ. ದುಡ್ಡು ಕೊಟ್ಟು ಧರ್ಮ ಕೊಡೋದು ಬೇಡ, ಜ್ಞಾನ ಕೊಟ್ಟು ಧರ್ಮ ಕೊಡೋಣ. ಆ ಜ್ಞಾನ ಕೊಡೋದೇನಾದ್ರೂ ಇತ್ತು ಅಂದ್ರೆ ಅದು ನಿಮ್ಮ ಕೈ ಒಳಗೆ ಮಾತ್ರವೇ. ಖಡ್ಗಗಳಿಗೆ ಹೆದರದವರ ಆ ನಮ್ಮ ಚರಿತ್ರೆಯನ್ನ, ನಮ್ಮವರ ಚಾರಿತ್ರ್ಯವನ್ನ ನೀವು ಹೇಳ್ತಾ ಹೋಗಿ, ಅದೇ ದೊಡ್ಡ ಹೆಗ್ಗುರುತಾಗಿ ಬದಲಾಗುತ್ತೆ, ನಮಗೆ ದೊಡ್ಡ ಆಯುಧವಾಗಿ ಬದಲಾಗುತ್ತೆ. ಈಗಿನವರ ಇಡೀ ಶೋಭೆ ಆಗೋದಿಲ್ಲ. ಸದಾ ಕಾಲ ಸೂರ್ಯೋದಯವಾಗುವ ಸೂರ್ಯನ ಹೊಂಗಿರಣಗಳು ಯಾವ ರೀತಿ ಜಗತ್ತನ್ನ ಪ್ರಕಾಶ ಮಾಡುತ್ತವೆಯೋ ಅದೇ ರೀತಿ ಸನಾತನ ಧರ್ಮದ ಜ್ಞಾನ ಕಿರಣಗಳು ಇಡೀ ಜಗತ್ತನ್ನೇ ಪ್ರಕಾಶ ಮಾಡ್ತವ್ರೆ. ಇಡೀ ಜಗತ್ತಿಗೆ ಕೊಟ್ಟಾಗ ಸ್ವಾಮಿ ವಿವೇಕಾನಂದರು ಕೂಡ ಆ ಒಂದು ಚಿಕಾಗೋ ಸಮ್ಮೇಳನದಲ್ಲಿ ಮಾಡಿದ್ದನ್ನೇ, ಭಾರತದ ಬಗ್ಗೆ ಇರುವಂತಹ ಅನೇಕ ಕೆಟ್ಟ ಕೆಟ್ಟ ಕಲ್ಪನೆಗಳೆಲ್ಲವನ್ನೂ ತಮ್ಮ ವಾಣಿಯಿಂದ ಹೊಡೆದು ಹಾಕಿದ್ರು. ಅಂತಹ ಮಹಾನ್ ಸಾಧನೆ, ಅಂತಹ ಮಹಾನ್ ಕಾರ್ಯ ನಿಮ್ಮೆಲ್ಲರಿಂದ ಆಗಲಿ. ಮುಖ್ಯವಾಗಿ ಧರ್ಮದ ಹೆಗ್ಗುರುತನ್ನ, ಧರ್ಮದ ಜ್ಞಾನವನ್ನ ಮಕ್ಕಳಿಗೆ ಕೊಡಿ. ನಮ್ಮ ಧರ್ಮದ ಬಗ್ಗೆ ಇನ್ನೊಂದು ಹೇಳ್ತೇನೆ ನಾನು. ಧರ್ಮ ಅನ್ನುವಂಥದ್ದು ನಮ್ಮವರು ನಿಂತ ನೀರಾಗಿಸಲಿಲ್ಲ, ತಿಳ್ಕೊಳ್ಳಿ. ಧರ್ಮವನ್ನ ನಮ್ಮವರು ನಿಂತ ನೀರಾಗಿಸಲಿಲ್ಲ, ಹರಿಯುವ ನದಿಯಾಗಿಸಿದರು. ಕಾಲ ಬದಲಾದಂತೆ ಧರ್ಮದ ಬೋಧನೆಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಅನ್ವಯವಾಗುವಂತೆ ನಮ್ಮ ಚಿಂತಕರು ಅದೆಲ್ಲವನ್ನು ಹರಡುವಂತೆ ಮಾಡಿದರು. ಒಂದು ಉದಾಹರಣೆ, ಕೃಷ್ಣ ಭಗವದ್ಗೀತೆಯೊಳಗೆ ಹೇಳೋದೇನು? ಯೋ ಯೋ ಯಾಮ್ಯಂ ತನುರ್ಭಕ್ತಃ ಶ್ರದ್ಧಾ ಯಾರ್ಚಿತಮಿಚ್ಛತಿ ತಸ್ಯ ತಸ್ಯ ಅಚಲಂ ಶ್ರದ್ಧಾ ತಾಮೇವ ವಿದದಾಮ್ಯಹಂ. ಅಂದ್ರೆ ಯಾರು ಯಾರು ಯಾವ ಯಾವ ಭಾವದಲ್ಲಿ ನನ್ನನ್ನು ಅರ್ಚನೆ ಮಾಡುವರೋ ಅವರಿಗೆ ಅದೇ ಭಾವದಲ್ಲಿ ನಾನು ಶ್ರದ್ಧೆ ಗಟ್ಟಿಗೊಳ್ಳುವಂತೆ ನಾನು ಅನುಗ್ರಹಿಸ್ತೇನೆ ಅಂತ ಕೃಷ್ಣನ ಬೋಧನೆ. ಇದನ್ನು ಹೇಳುವಾಗ ಇಸ್ಲಾಂ ಧರ್ಮದ ದೇವರು ನಮಗೆ ಗೊತ್ತಿರಲಿಲ್ಲ, ಕ್ರಿಶ್ಚಿಯನ್ ಧರ್ಮದ ದೇವರು ನಮಗೆ ಗೊತ್ತಿರಲಿಲ್ಲ. ಆದರೂ ಕೂಡ ಇದೊಂದು ಧರ್ಮದ ಬೋಧನೆ ನಮ್ಮ ಇಸ್ಲಾಂ ಧರ್ಮ ಭಾರತಕ್ಕೆ ಬಂದಾಗಲೂ ಕೂಡ ಇಸ್ಲಾಂ ಧರ್ಮೀಯರ ದೇವರು ಕೂಡ ನಮ್ ತರಾನೇ ಒಬ್ಬನೇ ದೇವರು, ಅವ್ರು ಅಲ್ಲಾಹು ಅಂತ ಪೂಜೆ ಮಾಡಕತ್ತಾರಂತ ವಿಶಾಲವಾಗಿ ತಿಳಿದುಕೊಡುವಂತ ಪ್ರೇರಣೆ ಕೊಡ್ತು ನಮ್ಮ ಧರ್ಮದ ಬೋಧನೆ. ಕ್ರಿಶ್ಚಿಯನರು ಬಂದು ಯೇಸುವೇ ದೇವರು ಅಂದಾಗ್ಲೂ ಕೂಡ ಒಬ್ಬನೇ ದೇವರು, ಈ ರೀತಿ ಯೇಸುವಾಗಿ ಅವರು ಪೂಜೆ ಮಾಡಕತ್ತಾರ ಅಂತ ತಿಳಿದುಕೊಳ್ಳುವಷ್ಟು ವಿಶಾಲ ಬುದ್ಧಿಯನ್ನ ನಮ್ಮ ಸನಾತನ ಧರ್ಮ ಕೊಟ್ಟಿತ್ತು. ಈ ಸನಾತನ ಧರ್ಮದ ಶ್ರೇಷ್ಠತೆಯನ್ನ ನಾನು ಯಾಕೆ ಹೇಳೋದು ಅಂದ್ರ, ಉಳಿದಿದ್ರಲ್ಲಿ ಕಾಣೋದು ಕಡಿಮೆರಪ್ಪ. ನಮ್ಮ ಸನಾತನ ಧರ್ಮದ ಶ್ರೇಷ್ಠತೆ ಅಂದ್ರೆ ವಿಚಾರವನ್ನ, ಧರ್ಮದ ಮಾರ್ಗವನ್ನ ಕಾಲಾನುಕ್ರಮವಾಗಿ ವಿಚಾರಗಳಿಗೆ ವಿಚಾರಕ್ಕೆ, ತಲೆಯಿಂದ ತಲೆಗೆ ಹೊಸ ಹೊಸ ರೂಪದಿಂದ ಕೊಡ್ತಾ ಹೋಗಿತ್ತು. ಈಗಲೂ ಕೂಡ ಟೆಕ್ನಾಲಜಿ ಬಂದು ಇಷ್ಟೆಲ್ಲಾ ಮಾರ್ಪಾಡುಗಳಾದ್ರೂ ಕೂಡ ಸನಾತನ ಧರ್ಮದ ಬೋಧನೆಗಳಿಗೆ ಕುಂದುಕೊರತೆಗಳಾಗಿಲ್ಲ.
ಧರ್ಮ ಈಗಲೂ ಕೂಡ ಅದೇ ಉದ್ದೇಶ ಏನು? ಪರಮಾತ್ಮನ ಸಾಕ್ಷಾತ್ಕಾರ. ಸನಾತನ ಧರ್ಮೀಯರು ಈಗಲೂ ಕೂಡ ಎಲ್ಲೇ ಹೋದ್ರೂ ನಮ್ಮ ಧರ್ಮತನವನ್ನ ಬಿಟ್ಟುಕೊಟ್ಟಿಲ್ಲ. ಈಗಲೂ ಕೂಡ ಅಮೆರಿಕಕ್ಕೆ ಹೋಗ್ತಿದ್ದಾರೆ ಹೊರತು ಭಾರತೀಯತನ ಬಿಟ್ಟುಕೊಟ್ಟಿಲ್ಲ. ಯಾಕಂದ್ರೆ ಕಲ್ಚರ್, ಸಂಸ್ಕಾರ, ಭಾರತೀಯರ ಸಂಸ್ಕಾರ. ಅಲ್ಲೂ ಕೂಡ ಸೀರೆ ಹಾಕೊಳ್ತಾರಿಲ್ಲ ನಮ್ಮ ತಾಯಂದಿರು, ದೀಪಾವಳಿ ಮಾಡ್ತಾರ ಇಲ್ಲ. ಯಾವುದನ್ನ ಭಾರತಕ್ಕೆ ತೆಗೆದುಕೊಂಡು ಬಂದು ಸನಾತನ ಸಂಸ್ಕೃತಿಯನ್ನ ನಾಶ ಮಾಡಬೇಕು, ಭಾರತೀಯತೆಯನ್ನೇ ನಾಶ ಮಾಡಬೇಕು ಅಂತ ಬ್ರಿಟಿಷರು ಯಾವ ಪದ್ಧತಿಯನ್ನ ಭಾರತಕ್ಕೆ, ಶಿಕ್ಷಣ ಪದ್ಧತಿಯನ್ನ ಭಾರತಕ್ಕೆ ತೆಗೆದುಕೊಂಡು ಬಂದ್ರು, ಅದೇ ಪದ್ಧತಿಯಿಂದ ಅದನ್ನೇ ಉಪಯೋಗ ಮಾಡಿಕೊಂಡು ಭಾರತೀಯರು ಈಗ ಇಡೀ ವಿಶ್ವದಾದ್ಯಂತ ಸನಾತನ ಸಂಸ್ಕೃತಿಯ ಪ್ರಚಾರ ಮಾಡ್ತಿದ್ದಾರೆ. ನಾನು ಇದೇ ವೇದಿಕೆ ಮೇಲೆ ಹಿಂದೂ ಹೇಳಿದ್ದೆ, ಈಗೂ ಹೇಳ್ತಿದ್ದೇನೆ. ಭಾರತ ಅಂದ್ರೆ ಕೇವಲ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ ಇರುವಂತಹ ಪ್ರದೇಶ ಅಂತ ಮಾತ್ರ ತಿಳ್ಕೊಳಕ್ ಹೋಗ್ಬೇಡ್ರಿ. ಭಾರತ ಅಂದ್ರೆ ಹೃದಯ. ಪ್ರತಿಯೊಬ್ಬರಲ್ಲೂ ಒಂದು ಭಾರತ ಅದ. ಏನು, ನಮ್ಮ ಶಿರಸ್ಸು ಚೆನ್ನಾಗಿತ್ತು ಅಂತಂದ್ರೆ ಒಳ್ಳೆಯ ಆಲೋಚನೆಗಳನ್ನ ಮಾಡಿ, ಒಳ್ಳೆಯ ವಿಚಾರಧಾರೆಗಳನ್ನ. ಈ ಎರಡು ಕೈಗಳು ಈ ಕಡೆ ನೋಡಿದ್ರ ಅಸ್ಸಾಂ ಮುಂತಾದ ರಾಜ್ಯಗಳೇನಿದಾವ, ಈ ಕೈಗಳಿಂದ ಒಳ್ಳೆಯ ಕಾರ್ಯಗಳನ್ನ ಮಾಡಿ, ಈ ಕೈಗಳಿಂದ ಒಳ್ಳೆಯ ಕಾರ್ಯಗಳನ್ನ ಮಾಡಿ, ನಮ್ಮ ಗುಜರಾತ್, ರಾಜಸ್ಥಾನ, ಅಸ್ಸಾಂ ಎಲ್ಲ ಚೆನ್ನಾಗಿದ್ದಂಗ. ನಮ್ಮ ಕಾಲುಗಳಿಂದ ಒಳ್ಳೆಯ ಪುಣ್ಯಕ್ಷೇತ್ರಗಳಿಗೆ ಹೋದ್ವಿ ಅಂತಂದ್ರೆ ನಮ್ಮ ಕೇರಳ, ತಮಿಳುನಾಡು ಮುಂತಾದ ರಾಜ್ಯಗಳು ಚಲೋ ಇದ್ದಂಗ. ಇಡೀ ಶರೀರವೇ ಭಾರತ. ಮಾಡ್ಬೇಕು, ಇನ್ನೊಬ್ರು ಇದನ್ನು ಮತಾಂತರ ಮಾಡಿ ಇನ್ನೊಂದು ದಿಕ್ಕಿನೊಳಗೆ ಒಯ್ಬೇಕು ಅಂತ ಅನೇಕ ಅನೇಕ ವಿಚಾರಧಾರೆಗಳಿರಬಹುದು. ಆದ್ರೆ ಸನಾತನ ಧರ್ಮದ ನಿಮ್ಮಂತ ಗಟ್ಟಿ ಕಾಳುಗಳು ಎಲ್ಲಿಯವರೆಗೂ ಈ ಭಾರತದಲ್ಲಿ ಜೀವಂತವಾಗಿರ್ತವೋ ಅಲ್ಲಿಯವರೆಗೂ ಈ ಭಾರತದ ಭಾರತಾಂಬೆ ಈ ಒಂದು ದೀಪ, ಈ ಒಂದು ಜ್ಞಾನ ಪ್ರಕಾಶ ಸದಾಕಾಲ ಬೆಳಗುತ್ತಿರಲಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಕೊಡುತ್ತೇನೆ. ಹರವಂತ ಸತ್.
ಮನಸ್ಸುಗಳು ಶುದ್ಧ ಆಗುತ್ತೆ, ಹೊಸದೊಂದು ಚೈತನ್ಯ ನಿರ್ಮಾಣ ಆಗುತ್ತೆ. ಅದೇ ರೀತಿಯಲ್ಲಿ ಇಡೀ ದೇಶದ ಎಲ್ಲ ಸ್ಥಾನಗಳಲ್ಲಿ ಈ ರೀತಿಯ ಹಿಂದೂ ಸಮ್ಮೇಳನದ ಆಯೋಜನೆ ಈ ವರ್ಷದಲ್ಲಿ ಆಗ್ತಾ ಇದೆ. ನಮಗೆಲ್ಲ ತಿಳಿದಿರುವಂತೆಯೇ ಜಗತ್ತಲ್ಲಿ 200 ದೇಶಗಳಿವೆ. ಆ 200 ದೇಶಗಳ ಹುಟ್ಟುನು ಸಹಿತ ಬೇರೆ ಬೇರೆ ಕಾರಣಕ್ಕಾಗಿರುವಂಥದ್ದು ಆಯ್ತು. ಭಾರತ ಯಾವಾಗ ಹುಟ್ಟಿತು? 1947ರಲ್ಲಿ ಇಂಗ್ಲಿಷರು ಈ ದೇಶದಿಂದ ಹೊರಗೋದ ಮೇಲೆ ಭಾರತದ ನಿರ್ಮಾಣ ಆಯ್ತೇನು? ಅಥವಾ ಅರಬಸ್ತಾನದಿಂದ ಬಂದಂತ ಮೊಘಲರು ದಾಳಿ ಮಾಡಿದ ಮೇಲೆ ಭಾರತ ಹುಟ್ಟಿದಂತೇನು? ಭಾರತದ ಇತಿಹಾಸ ಈ ಜಗತ್ತಿನ ಇತಿಹಾಸದಷ್ಟೇ ಪ್ರಾಚೀನವಾದದ್ದು. ವಿಜ್ಞಾನಿಗಳೇ ಸಂಶೋಧನೆ ಮಾಡಿರುವಂತೆ ಕಳೆದ 50,000 ವರ್ಷಗಳಿಂದ ಈ ಭಾರತ ಒಂದು ರಾಷ್ಟ್ರವಾಗಿ, ಒಂದು ಸಂಸ್ಕೃತಿಯಾಗಿ ಈ ಜಗತ್ತಲ್ಲಿ ಜೀವನವನ್ನು ನಡೆಸ್ತಾ ಬಂದಿದೆ. ಯಾಕೆ ಜನ್ಮ ತಾಳ್ತೋ ಆ ಉದ್ದೇಶ ಇನ್ನು ಈಡೇರಿಲ್ಲ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಕಾರಣ, ಭಾರತದ ಜನ್ಮವೇ ಜಗತ್ತನ್ನ ಸುಸಂಸ್ಕೃತಗೊಳಿಸಕ್ಕೋಸ್ಕರ ಆಗಿರುವಂತ ನಿರ್ಮಾಣ ಇದು. ಹೀಗಾಗಿ ಜಗತ್ತಿನ ಜನಕ್ಕೆ ಮಾತಾಡೋದನ್ನ ಕಲ್ಸ್ಕೊಟ್ವಿ, ಬಟ್ಟೆ ತೊಟ್ಕೊಳ್ಳೋದನ್ನ ಕಲ್ಸ್ಕೊಟ್ವಿ, ಮನುಷ್ಯರಂತೆ ಬದುಕೋದನ್ನು ಕಲ್ಸ್ಕೊಟ್ವಿ. ಹೀಗಾಗಿ ಜಗತ್ತು ನಮ್ಮನ್ನ ವಿಶ್ವಗುರು ಅಂತ ಹೇಳಿ ಗೌರವದಿಂದ ಕಾಣಕ್ ಶುರು ಮಾಡ್ತು. ಹೀಗಾಗಿ ಹಿಂದೂ ಸಮ್ಮೇಳನದ ಉದ್ದೇಶ ಆ ಎಲ್ಲ ಏನು ಭಾರತೀಯ ಮೌಲ್ಯಗಳಿದೆಯೋ, ಆ ಎಲ್ಲ ಏನು ಹಿಂದೂ ಸಂಸ್ಕೃತಿಯ ಉನ್ನತ ವಿಚಾರಗಳಿದೆಯೋ ಅದನ್ನ ಮತ್ತೊಮ್ಮೆ ಈ ಸಮಾಜದಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡೋಕ್ಕೋಸ್ಕರ ಮಾಡ್ತಿರುವಂತ ಪ್ರಯತ್ನ. ಇತ್ತೀಚಿನ ಎಲ್ಲ ಪರಮ ಪೂಜ್ಯ ಸಂತರವರೆಗೆ ಇವರೆಲ್ಲರೂ ಸಹಿತ ನಮ್ಮ ಹಿಂದೂ ಸಂಸ್ಕೃತಿಯನ್ನ ಸರಿದಾರಿಯಲ್ಲಿ ತಗೊಂಡೋಗುವಂತಹ ಪ್ರಯತ್ನವನ್ನ ಮಾಡಿ. ಆದರೂ ನಮ್ದು ದೀರ್ಘವಾದ ಯಾತ್ರೆ ಇರೋದ್ರಿಂದ ಕೆಲವು ಸಾರಿ ಮೈ ಮರೆಯುವಂತಹ ಸಂದರ್ಭಗಳಿರುತ್ತೆ. ಹೀಗಾಗಿ ಆಗಾಗ ನೆನಪು ಮಾಡ್ಕೊಳ್ಳೋಕ್ಕೋಸ್ಕರ ಕೆಲವು ಕಾರ್ಯಕ್ರಮಗಳು, ಯೋಚನೆಗಳು ಮಾಡಬೇಕು. ವಿಶೇಷವಾಗಿ ಬ್ರಿಟಿಷರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ಮೇಲೆ ಕೇವಲ ನಮ್ಮ ಶರೀರದ ಮೇಲೆ ಅವರ ಆಘಾತ ಆಗಲಿಲ್ಲ, ನಮ್ಮ ಮೆದುಳಿನ ಮೇಲೆ ಅವರ ಆಘಾತ ಆಯಿತು. ಹೀಗಾಗಿ ಹಿಂದೂ ಸಮಾಜ ಮತ್ತು ಭಾರತೀಯರೆಲ್ರಿಗೂ ಅನಿಸ್ಬಿಡ್ತು, ಇಂಗ್ಲಿಷರೇ ಶ್ರೇಷ್ಠ, ಇಂಗ್ಲಿಷ್ ಭಾಷೆ ಕಲ್ತ್ರೇನೆ ನಾವು ಉದ್ಧಾರ ಆಗೋದು, ಬಿಳಿ ಚರ್ಮದವರೇ ಜಗತ್ತಲ್ಲಿ ಶ್ರೇಷ್ಠ ಜನ. ಹೀಗಾಗಿ ವರ್ಷಗಳ ಕಾಲ ನಾವು ಗುಲಾಮರಾಗಿ ಬದುಕಬೇಕಾಯಿತು. ಅವರ ಒಂದು ಆಕ್ರಮಣದ ಪರಿಣಾಮ ಎಷ್ಟಿದೆ ಅಂದ್ರೆ ಈಗಲೂ ಸಹಿತ ಬಹಳಷ್ಟು ಜನರ ಮನಸ್ಸಲ್ಲಿ ಇಂಗ್ಲಿಷಲ್ಲಿ ಮಾತಾಡಿದ್ರೇನೆ ಬಹಳ ಏನೋ ತಿಳ್ಕೊಂಡವರು. ಹೀಗಾಗಿ ನಮ್ಮ ನಿತ್ಯದ ಜೀವನದಲ್ಲಿ, ದಿನಚರಿಯಲ್ಲಿ, ವ್ಯವಹಾರದಲ್ಲೂ ಸಹಿತ ಇನ್ನು ಇಂಗ್ಲಿಶಿನ ವ್ಯಾಮೋಹ ಅದು ಬಿಟ್ಟೋಗಿಲ್ಲ. 47ರಲ್ಲೇ ಬ್ರಿಟಿಷರು ಈ ದೇಶ ಬಿಟ್ಟು ಹೋದ್ರು ಸಹಿತ ಅವರು ಏನೋ ಆಕ್ರಮಣ ಮಾಡಿದ್ರ ಮಾನಸಿಕವಾಗಿ ಅದರಿಂದ ಇನ್ನೂ ಹೊರಗೆ ಬರಕ್ ಸಾಧ್ಯ ಆಗಿಲ್ಲ.
ಒಂದು 100 ವರ್ಷಗಳ ಹಿಂದೆ ಈ ದೇಶದಲ್ಲಿ ಹುಟ್ಟಿದಂತ ಒಬ್ಬ ಮಹಾಪುರುಷ ಪರಂ ಪೂಜನೀಯ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ನಮ್ಮ ದೇಶದ ಸಮಾಜದ ಪರಿಸ್ಥಿತಿಯನ್ನ, ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡ್ರು. ಈ ದೇಶದ ಉತ್ಥಾನ ಇರಲಿ, ಪತನ ಇರಲಿ, ಉನ್ನತಿ ಇರಲಿ, ಅವನತಿ ಇರಲಿ, ಇದಕ್ಕೆಲ್ಲ ಕಾರಣ ಅಂದ್ರೆ ಈ ದೇಶದ ಹಿಂದೂ ಸಮಾಜವೇ. ಲಯವಿದ್ದರೆ ಏನು ಸಾರ್ಥ ಮಲಗಿ ನಿದ್ರಿಸುತ್ತಿದ್ದರೆ. ಎಲ್ಲ ಇರ್ಬೋದು ನಮ್ಮ ಹತ್ರ, ಸಂಪತ್ತಿರ್ಬೋದು, ಅಗಾಧವಾದ ರತ್ನರಾಶಿ ಇರ್ಬೋದು, ಭಗವದ್ಗೀತೆಯಂತ ಸಾವಿರಾರು ಗ್ರಂಥಗಳಿರ್ಬೋದು, ಮಹಾಪುರುಷರ ದೊಡ್ಡದಾದ ಕ್ಷಾತ್ರ ಪರಂಪರೆಯ ಇತಿಹಾಸ ಇರ್ಬೋದು. ಆದ್ರೆ ನಮ್ಮತನ ನಮಗ್ ಗೊತ್ತಿರ್ಲಿಲ್ಲ ಅಂದ್ರೆ, ನಾವು ಯಾರು ಅನ್ನೋದನ್ನ ಮರ್ತು ಬಿಟ್ಟಿದ್ರೆ ನಾವು ಬೇರೆಯವ್ರ ಹತ್ರ ಭಿಕ್ಷೆ ಬೇಡುವಂತ ಪರಿಸ್ಥಿತಿ. ಹೀಗಾಗಿ ಹಿಂದೂ ಸಮ್ಮೇಳನದ ಉದ್ದೇಶ ನಮ್ಮತನದ ಒಂದು ಅರಿವನ್ನ ಮೂಡಿಸುವಂತ, ನಾನು ಯಾರು, ಯಾಕೆ ಬದುಕಿದೆ, ಇದನ್ನ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಲ್ಲಿ, ಹೃದಯದಲ್ಲಿ ಒಂದು ಪ್ರಶ್ನೆಯನ್ನ ಹಾಕುವಂಥದ್ದು. ಹೀಗಾಗಿ ಹಿಂದೂ ಸಮ್ಮೇಳನದ ಈ ಸಭೆಯಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಶ್ರದ್ಧೆಯ ತಾಯಂದಿರು, ಸಜ್ಜನರು, ಇವರೆಲ್ಲರಲ್ಲೂ ನನ್ನ ವಿನಂತಿ ಅಂದ್ರೆ, ಇದು ಕೇವಲ ಭಾಷಣಕ್ಕೋಸ್ಕರ ಇರೋ ಸಮ್ಮೇಳನ ಅಲ್ಲ, ಯಾತ್ರೆಗೋಸ್ಕರ ಇದ್ದಿದ್ದಂತಹ ಸಮ್ಮೇಳನ ಅಲ್ಲ ಇದು. ಬರುವ ದಿವಸಗಳಲ್ಲಿ ಇವೆಲ್ಲವನ್ನು ನಮ್ಮ ನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತ ಪ್ರಯತ್ನ. ಈಗ ತಾನೇ ಮಹಾತ್ಮ ಬಸವೇಶ್ವರರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿ ಗೌರವವನ್ನು ನಾವು ಸಲ್ಲಿಸುತ್ತೇವೆ. ಇಲ್ಲಿರುವಂತ ಬಹಳಷ್ಟು ಜನಕ್ಕೆ ಬಸವೇಶ್ವರ ವಚನಗಳು, ಅಲ್ಲಮ ಪ್ರಭುವಿನ ವಚನ. ಹೀಗಾಗಿ ಹಿಂದೂ ಸಮ್ಮೇಳನದ ಉದ್ದೇಶ ನಮ್ಮ ಸಮಾಜದಲ್ಲಿ ಒಂದು ಸಾಮರಸ್ಯದ ಸುಗಂಧವನ್ನು ಬೀರುವಂಥದ್ದು. ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಅನ್ನುವಂಥ ಭಾವನೆಯಿಂದ ಬದುಕುವಂಥ ವಾತಾವರಣವನ್ನು ನಿರ್ಮಾಣ ಮಾಡಿ. ಇಲ್ಲ ನಮ್ಮ ತೇರದಾಳದ ಮನೆಗೆ ಇಲ್ಲಿ ಯಾರೋ ಇನ್ಸ್ಪೆಕ್ಟರ್ ಬಂದರು, ತಹಸೀಲ್ದಾರ್ ಬಂದರು, ಇನ್ಯಾರೋ ಅಧಿಕಾರಿ ಬಂದರು, ಅವ್ರಿಗೆ ನಮ್ಮ ಮನೆ ಒಳಗಡೆ ಸ್ವಾಗತ ಇರುತ್ತೆ, ಚಹಾ ಸಿಗುತ್ತೆ, ನಾಷ್ಟ ಸಿಗುತ್ತೆ, ಗೌರವನೂ ಇರುತ್ತೆ, ಗೌರವಕ್ಕಿಂತ ಹೆಚ್ಚಾಗಿ ಭಯನೂ ಇರುತ್ತೆ. ಯಾಕೆ ಇವ್ರ ಹತ್ರ ಸುಮ್ಮನೆ ಜಗಳ ಬಿಡಪ್ಪ, ಆಮೇಲೆ ನಾಳೆ ಕೇಸ್ ಗೀಸ್ ಹಾಕ್ಬಿಟ್ರೆ ಅಂತ ಹೆದರಿಕೆನೂ ಇರುತ್ತೆ. ಅದೇ ನಮ್ಮ ಮನೆ ಮುಂದೆ ಪ್ರತಿ ದಿವಸ ನಮ್ಮ ರಸ್ತೆಯನ್ನ ಸ್ವಚ್ಛ ಮಾಡುವಂತ, ನಮ್ಮ ರಸ್ತೆಯ ಗಟರನ್ನ ಸ್ವಚ್ಛ ಮಾಡುವಂತ ಆ ಪೌರ ಕಾರ್ಮಿಕ ಬಂಧು ಭಗಿನಿಯರಿಗೆ ಅವ್ರು ಯಾವತ್ತಾರು ನಮ್ಮ ಮನೆ ಒಳಗಡೆ ಕೂಡಿಸಿ ಒಂದು ಚಹಾ ಕುಡಿಯುವಂತ ಭಾಗ್ಯ ಅವ್ರಿಗೆ ಯಾವತ್ತಾರು ಸಿಕ್ಕಿದೆಯಾ? ಅವರು ಹಿಂದೂಗಳೇ, ಅವರು ನಮ್ಮ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ, ನಮಗಿಂತ ಶ್ರೇಷ್ಠ ಕೆಲಸ ಮಾಡ್ತಿರೋರು. ತಮ್ಮನೆ ಕಸ ಬಿಟ್ಟು ಒಂದು ನಮ್ಮನೆ ಕಸವನ್ನು ತೆಗಿತಿರೋರು. ಅರೆ ನಾವು ಅವ್ರಿಗೆ ಹೆಸರು ಕೊಟ್ಟಿದೀವಿ ಕಸದವರು ಅಂತ. ಸ್ವಚ್ಛತೆ ಮಾಡೋರು ಅವ್ರು.
ಹೀಗಾಗಿ ಸಾಮರಸ್ಯದ ವಾತಾವರಣ ಅಂದ್ರೆ ಇದು ಕೇವಲ ಘೋಷಣೆ ಅಲ್ಲ, ಇದು ಆಚರಣೆಯಲ್ಲಿ ತರಬೇಕು. ಆಗ ನಮ್ಮೆಲ್ಲ ಹೊಲಸನ್ನ ಸ್ವಚ್ಛ ಮಾಡೋ ತಾಯಿಯನ್ನ ಜೀವನ ಪೂರ್ತಿ ಫೋಟೋ ಹಾಕಿ ಹಾಕಿ ದಿನ ನಮಸ್ಕಾರ ಮಾಡ್ತೀವಿ. ನಮ್ಮ ಮನೆಯ ಹೊಲಸನ್ನ, ನಮ್ಮ ರಸ್ತೆ ಹೊಲಸನ್ನ ತೆಗೆಯೋರ್ನ ನೀವು ಅಸ್ಪೃಶ್ಯರು ಒಳಗಡೆ ಬರಬೇಡಿ ಅಂತ ಹೇಳಿ. ಇದು ಯಾವ ಶಾಸ್ತ್ರನೂ ಒಪ್ಪೋದಿಲ್ಲ. ಹೀಗಾಗಿ ಇಲ್ಲಿರುವಂತ ನಾವೆಲ್ಲ ಬಂಧು ಭಗಿನಿಯರು ಬರುವ ದಿವಸಗಳಲ್ಲಿ ನಮ್ಮ ತೇರದಾಳ ಈ ರೀತಿಯ ಒಂದು ಸುಂದರ ಸಾಮರಸ್ಯದ ತೇರದಾಳವಾಗಿ ಮಾಡಕ್ ಸಾಧ್ಯವೇ? ಇದು ಹಿಂದೂ ಸಮ್ಮೇಳನದ ಉದ್ದೇಶ. ಇವುಗಳು ಜೀವಂತ ಆಗಿದೆ. ಜಗತ್ತಲ್ಲಿ ಬಹುಶಃ ತಮಗೆ ಗೊತ್ತಿಲ್ಲದೆ ಇರ್ಬೋದು, ಇಷ್ಟು ಸಹಸ್ರ ನದಿಗಳು ಇನ್ಯಾವ ದೇಶದಲ್ಲೂ ಇಲ್ಲ. 3,500 ನದಿಗಳಿದೆ ನಮ್ಮ ಭಾರತದಲ್ಲಿ. ಆದ್ರೆ ಆ ನದಿಗಳ ನೀರು ಸ್ವಚ್ಛ ಇದೆಯೇನು? ಆ ನದಿಗಳಲ್ಲಿ ನಾವೇ ತಗೊಂಡೋಗಿ ಪ್ಲಾಸ್ಟಿಕ್ ಇತ್ಯಾದಿ ಹಾಕಿ ಆ ನದಿಯ ನೀರನ್ನು ನಾವೇ ವಿಷಯುಕ್ತ ಮಾಡ್ತಾ ಇದ್ದೀವ. ಹೀಗಾಗಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಯತ್ನ ಈ ಸಮ್ಮೇಳನ. ನಮ್ಮ ಮನೆಯ ಹುಟ್ಟುಹಬ್ಬಗಳಲ್ಲಿ ನಮ್ಮ ಮಕ್ಕಳಿಗೆ ಕೇಕ್ ಕತ್ತರಿಸಬೇಕು ಇತ್ಯಾದಿ ಮಾಡ್ತೀವಿ. ಆದರೆ ಅದೇ ಆ ಮಗುವಿನ ಕೈಯಲ್ಲಿ ಒಂದು ಗಿಡ ಹಚ್ಚಿದ್ವಿ, ಗಿಡಕ್ಕೆ ಒಂದ್ಚರಿಗೆ ನೀರು ಹಾಕ್ಸಿದ್ವಿ, ಜೀವನ ಪೂರ್ತಿ ಆ ಗಿಡ ನಮಗೆ ನೆರಳನ್ನು ಕೊಡುತ್ತೆ, ನಮಗೆ ಆಮ್ಲಜನಕವನ್ನು ಕೊಡುತ್ತೆ. ಈ ಸಮ್ಮೇಳನದ ಉದ್ದೇಶ ನಮ್ಮತನವನ್ನ ನೆನಪು ಮಾಡ್ಕೊಳ್ಳುವಂಥದ್ದು. ನಮ್ಮ ದಿನನಿತ್ಯದ ಜೀವನದಲ್ಲಿ, ದಿನನಿತ್ಯದ ಬಳಕೆಯಲ್ಲಿ ನಾನು ಸ್ವದೇಶಿ ಆಗ್ತಾ ಇದ್ದೀನ, ಭಾರತದಂತೆ ಬದುಕ್ತಾ ಇದ್ದೀನ? ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ಭಾರತದ ಬಗ್ಗೆ ಅಭಿಮಾನ ಇತ್ತು ಅಷ್ಟೇ ಅಭಿಮಾನ ಈಗಲೂ ಇದೆಯಾ? ರವೀಂದ್ರನಾಥ್ ಠಾಗೂರ್ ಅವರು ಒಂದು ಉದಾಹರಣೆ ಬರೆದಿಡ್ತಾರೆ ತಮ್ಮ ಗ್ರಂಥದಲ್ಲಿ. 1905ರ ಸಂದರ್ಭದಲ್ಲಿ ಯಾವಾಗ ವಂದೇ ಮಾತರಂ ಚಳುವಳಿ ನಡೆದಿತ್ತೋ ಆ ಸಂದರ್ಭದಲ್ಲಿ ಒಂದು 4-5 ವರ್ಷದ ಒಬ್ಬ ಸಣ್ಣ ಹುಡುಗಿಗೆ ಜ್ವರ ಬಂದಿರುತ್ತೆ. ಬದಲಾಗಿ ನಮ್ಮ ತಾಯಿಯ ಕಡೆ ಯಾರು ಕೆಟ್ಟ ಕಣ್ಣಿಂದ ನೋಡಬಾರದು. ಅದ್ರದ್ದಾಗಬೇಕು ಅಂದ್ರೆ ನಮ್ಮ ಮನಸ್ಸಲ್ಲಿ, ಹೃದಯದಲ್ಲಿ ನಾವೆಲ್ಲರೂ ಕುಳಿತಿರೋರು, ಇಲ್ಲಿರೋರು ನಾವೆಲ್ಲರೂ ಒಂದು ತಾಯಿಯ ಮಕ್ಕಳು ಅನ್ನುವಂಥ ಭಾವನೆಯನ್ನ ಅರಳಿಸ್ಕೊಳ್ಳೋ. ಇವೊಂದು 30-35 ವರ್ಷದಿಂದ ಪತ್ರಿಕೆಯಲ್ಲೊಂದು ಸುದ್ದಿ ಬಂದಿತ್ತು. ಯಾರೋ ಒಬ್ಬ ಟ್ರೈನಲ್ಲಿ ಹೊರಟಿದ್ದ, ಎಲ್ಲಿಗೋ ಎಲ್ಲೋ ಸ್ಟೇಷನ್ ಅಲ್ಲಿ ಚಾ ಕುಡಿಬೇಕು ಅನ್ಸ್ತು, ಇಳ್ದ ಚಾ ಕುಡಿಯಕ್ಕೆ ಹೊರಟ. ಚಾ ಕುಡಿದು ಬರೋ ಅಷ್ಟರಲ್ಲಿ ಅವನು ಇಟ್ಟಂತ ಚೀಲವನ್ನ ಬಾಜು.
ತ್ರಿಕಾಲ ಜ್ಞಾನಿಗಳು ಒಂದು ಮಾತನ್ನ ಹೇಳಿದ್ದಾರೆ. ಏನ್ ಹೇಳಿದ್ರು ಅಂತಂದ್ರ, ಈ ದೇಶ ಇನ್ನ 100 ವರ್ಷದ ನಂತರ, ಈಗ ನಮ್ಮ ಸಂಘ ಸ್ಥಾಪನೆಯಾಗಿ ಒಂದು 100 ವರ್ಷ ಆಯ್ತು, ಅದರದ್ದು ಶತಮಾನೋತ್ಸವದ ಸಂಭ್ರಮಕ್ಕಾಗಿ ಈ ಹಿಂದೂ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇನ್ನು 100 ವರ್ಷಗಳಲ್ಲಿ ಈ ದೇಶ ನಿಮ್ಮ ಕೈಯಾಗ ಇರ್ತೈತೋ ಇಲ್ಲೋ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ, ಹುಷಾರಾಗಿ ಜೀವನ ಮಾಡ್ರಿ ಅಂತ ಹೇಳಿ ಒಬ್ಬ ತ್ರಿಕಾಲ ಜ್ಞಾನಿಗಳು ಹೇಳೋದನ್ನ ನಾನು ಕಿವಿಯಾರೆ ಕಣ್ಣಾರೆ ನೋಡಿದ್ದೀನಿ. ಅವ್ರು ಯಾರು ಅನ್ನುವಂಥ ಹೆಸರನ್ನ ನಾ ಹೇಳಂಗಿಲ್ಲ.
ಈ ಮಾತನ್ನ ಯಾಕೆ ಹೇಳಿದ್ನಿ ಅಂತಂದ್ರ, ಇವತ್ತು ಸಂಘ ಪರಿವಾರದವ್ರು ಮಾಡ್ತಾ ಇರುವಂತಹ ಕೆಲಸಗಳು, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಮೂಲ ಉದ್ದೇಶ ಏನು ಅಂತಂದ್ರ, ಸಂಘ ಪರಿವಾರದವರು RSS ಸಂಸ್ಥಾಪನೆಯಾಗಿ ಸುಮಾರು 100 ವರ್ಷ ಕಳೆದು ಕುಟುಂಬದ ಸದಸ್ಯರು ನಮ್ಮ ಭಾರತ ದೇಶದ, ನಮ್ಮ ದೇಶದ ಅತಿಥಿಗಳು, ನಮ್ಮ ಕುಟುಂಬದ ಅತಿಥಿಗಳು ಅನ್ನುವಷ್ಟರ ಮಟ್ಟಿಗೆ ಸಾಮರಸ್ಯ ನಮ್ಮ ಹಿಂದೂಗಳಲ್ಲಿ ಇತ್ತು ಅಂತ ಹೇಳಿ ಬ್ರಿಟಿಷರು ಈ ದೇಶಕ್ಕೆ ಬರುವಾಗ ಒಂದು 4-5 ಹಡಗುಗಳಲ್ಲಿ ಸರಿ ಸುಮಾರು ಒಂದೊಂದು ಹಡಗದಲ್ಲಿ 1000 2000, ಟೈಟಾನಿಕ್ ಹಡಗಿನಲ್ಲಿ 2000 ಜನ ಹೊರಟಿದ್ರು ನಿಮ್ಗೆ ಗೊತ್ತದ. ಹಂಗೆ ಸರಿ ಸುಮಾರು 4-5 ಹಡಗುಗಳಲ್ಲಿ ಬ್ರಿಟಿಷರು ಬಂದಿದ್ದು ಈ ದೇಶಕ್ಕೆ ಎಷ್ಟು ಜನ ಅಂತಂದ್ರೆ ಕೇವಲ 8,000 ರಿಂದ 10,000 ಜನಗಳು ವ್ಯಾಪಾರಕ್ಕಂತ ಬಂದವರು. ಇಲ್ಲಿ ಗರಂ ಗರಂ ಮಸಾಲ, ಇಲ್ಲಿರುವಂಥ ಏಲಕ್ಕಿ, ಲವಂಗ, ಇಲ್ಲಿರುವಂಥ ಜಾಜಿಕಾಯಿ ಸುಗಂಧ ವಾಸನೆಯನ್ನ, ಸುವಾಸನೆಯನ್ನ ತಮ್ಮ ದೇಶಕ್ಕೆ ಕೊಂಡೊಯ್ಬೇಕಂತ ಹೇಳಿ ಬಂದವರು ದೇಶವನ್ನು ಲೂಟಿ ಮಾಡಕ್ಕೆ ಶುರು ಮಾಡಿದ್ರು. ಬಂದವರಿಗೆಲ್ಲ ನಾವು ಕೈ ಮುಗಿದು ಸ್ವಾಗತ ಮಾಡಿದ್ವಿ. ಸಾಮರಸ್ಯಕ್ಕಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರ ಪಂಚ ಪರಿವರ್ತನೆಗಳ ಉದ್ದೇಶ. ಒಂದನೇದು ಸಾಮರಸ್ಯ. ಸಾಮರಸ್ಯವನ್ನ ತೋರಿಸಿದ್ದಕ್ಕೆ ನಮ್ಮವ್ರಂತ ಅಂದದ್ರ ಪರಿಣಾಮ ನಾವು ಏನಾದೀವಿ ಅಂತಂದ್ರ, ಎಷ್ಟು ವರ್ಷ ಆಳಿದ್ರಿ ಅವರು? 200 ವರ್ಷ ನಮ್ಮನ್ನ ಜುಟ್ಲ ಹಿಡಿದು ಅಳ್ಳಾಡಿಸಿ ಆಟದ ಗೊಂಬೆ ಹಂಗೆ ನಮ್ಮನ್ನು ಆಡಿಸಿದ್ರು. ಅನ್ಯಾಯ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಲೂಟಿ ಮಾಡಿದ್ರು, ಏನೆಲ್ಲವನ್ನ ಕಬಳಿಸ್ಕೊಂಡು ಹೋಗ್ಬಿಟ್ರು. ನಮ್ಮದ ಓದೆಲ್ಲ ಸಾವುಕಾರ ಆಗ್ಬಿಟ್ರು. ಅವ್ರು ಹೆಂಗ ದೇಶವನ್ನು ಒಡೆದ್ರು, ಚುಕ್ಕಾಣಿಯನ್ನು ಹೆಂಗ ಕೈಯಾಗಿ ಹಿಡ್ಕೊಂಡ್ರು ಅಂತಂದ್ರೆ ಒಂದು ಉದಾಹರಣೆ ಹೇಳ್ತೀನಿ ತಮಗೆಲ್ಲ. ಬಂಗಾಳದೊಳಗ ಬಂಗಾಳ ನವಾಬ ಸಿರಾಜುದ್ದೀನ್ ದೌಲತ್ ಅಂತ ಹೇಳಿ ಬಹುತೇಕ ನೀವು ಕೇಳಿರ್ಬೋದು, ಇತಿಹಾಸ ಓದಿದ ಸ್ಮರಣೆಯೊಳಗೆ ಸಣ್ಣಾಗಿ ಬರ್ತದ. ಅವನ ಅಳಿಯ ಮೀರ್ ಜಾಫರ್, ಸಿರಾಜುದ್ದೀನ್ ದೌಲತ್ ರಾಜ ಮೀರ್ ಜಾಫರ್ ಅವನ ಅಳಿಯ. ಈ ಕಡೆ ರಾಬರ್ಟ್ ಕ್ಲೈವ್ ಅನ್ನುವಂಥವ ಬ್ರಿಟಿಷ್ ಗವರ್ನರ್ ಭಾರತ ದೇಶಕ್ಕೆ. ಅವ ಏನ್ ಮಾಡಿದಂದ್ರೆ ಭಾರಿ ಪವರ್ಫುಲ್ ಇದ್ರು ಅವರು. ದೇಶದ ಎಲ್ಲಾ ಜನರನ್ನು ಪಾಪ ಚಂದಂಗೆ ಸಾಮರಸ್ಯ ಭಾವದಿಂದ ನಮ್ಮವ್ರಪ್ಪ ಅಂತ ಹೇಳಿ ಅವರಿಗೆ ಸಾಮರಸ್ಯದ ಬದುಕನ್ನು ಕಲ್ಪಿಸಿಕೊಟ್ಟಿರುವಂತಹ ರಾಜ ಮತ್ತು ಸೇನಾ ದಂಡನಾಯಕ ಯಾರು? ಮೀರ್ ಜಾಫರ್. ಅವ್ರ ಜೊತೆ ಬ್ರಿಟಿಷರ ಯುದ್ಧ ಬಹಳ ಸರಿ ಆಯ್ತು, ಅವರೇನು ಸೋಲ್ಲಿಲ್ಲ, ಇಬ್ರು ಹಳೆಯ ಮಾವ ಸೋಲ್ಲಿಲ್ಲ. ಅವಾಗ ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನಂತಂದ್ರ, ಇವ್ರನ್ನ ಸೋಲಿಸಬೇಕಾಗಿದ್ರೆ ಒಂದೇ ಒಂದು ಹಾದಿ, ಇವ್ರನ್ನ ಒಡೆದಾಳಬೇಕು. ಬ್ರಿಟಿಷರು ಏನೇನು ಕುತಂತ್ರ ಮಾಡಿದ್ರು ಅಂತಂದ್ರೆ ದೇಶವನ್ನ ಲೂಟಿ ಅಷ್ಟೇ ಮಾಡಲಿಲ್ಲ, ದೇಶದ ಜನಗಳ ತಾಯಂದ್ರ ಮೇಲೆ ಅತ್ಯಾಚಾರವನ್ನು ಅಷ್ಟೇ ಮಾಡಲಿಲ್ಲ, ಸಂಪತ್ತನ್ನು ಲೂಟಿ ಅಷ್ಟೇ ಮಾಡಲಿಲ್ಲ, ಒಡೆದಾಳೋ ನೀತಿನೂ ತಮ್ಮದಾಗಿಸ್ಕೊಂಡ್ರು. ಹಿಂದೂ ಮುಸ್ಲಿಮರಲ್ಲಿ ಮೊಟ್ಟ ಮೊದಲನೇ ಜಗಳ ಹಚ್ಚಿರುವಂಥವ್ರು, ಬೆಂಕಿ ಹಚ್ಚಿದವರು ಯಾರಪ್ಪ ಅಂದ್ರೆ ಅದೇ ಕೆಂಪು ಮೋತಿ ಮಂಗ್ಯಗಳೇ.
ಅವರಿಂದ ಬೆಂಕಿ ಹತ್ತಿದ್ದು ನಮ್ಮಲ್ಲಿ ಇನ್ನೂ ತನಕ ಆರಿಲ್ಲ, ಅದು ಯಾವಾಗ ಆರ್ತದ ಅನ್ನೋದು ಗೊತ್ತಿಲ್ಲ. ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನಂತಂದ್ರ ಮೀರ್ ಜಾಫರ್ ಅವ ಸ್ವತಃ.